ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು T V ten News Bagalkot cable ಚಾನೆಲ್ಗೆ ಸ್ವಾಗತ. ನಾನು ಸಹನಾ ಸಾಕ. ಇಂದಿನ ಪ್ರಮುಖ ಸುದ್ದಿ ಏನೆಂದರೆ, ಬಾಗಲಕೋಟೆ ನಗರದ ಗ್ರಾಮ ದೇವತೆಯ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ತೆರೆಕಂಡಿತು. ಕೊನೆಯ ದಿನ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಭಾಗವಹಿಸಿ ದೇವಿಯ ದರ್ಶನವನ್ನು ಪಡೆದುಕೊಂಡರು. ಐದು ದಿನಗಳ ಕಾಲ ನಡೆದ ಈ ಜಾತ್ರಾ ಮಹೋತ್ಸವ ಹೇಗೆ ನಡೆಯಿತು ಎಂಬುದಕ್ಕೆ ಈ ವಿಡಿಯೋ ಮುಖಾಂತರ ನೀವೇ ವೀಕ್ಷಿಸಿ.
ಬಾಗಲಕೋಟೆ ನಗರದ ಗ್ರಾಮ ದೇವತೆಯಾಗಿರುವ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವ ಸಂಭ್ರಮ ಸಡಗರದಿಂದ ತೆರೆ ಕಂಡಿತು. ಮೂರು ವರ್ಷಕ್ಕೊಮ್ಮೆ ಜರುಗಲಿರುವ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ ಐದು ದಿನಗಳ ಕಾಲ ಜರುಗಿತು. ಡಿಸೆಂಬರ್ ಇಪ್ಪತ್ತರಂದು ಶುಕ್ರವಾರ ಪ್ರಾರಂಭವಾಗಿ ಇಪ್ಪತ್ನಾಲ್ಕು ಮಂಗಳವಾರ ಉಡಿ ತುಂಬುವ ಕಾರ್ಯಕ್ರಮದ ಮೂಲಕ ಮುಕ್ತಾಯಗೊಳಿಸಲಾಯಿತು. ಉಡಿ ತುಂಬುವ ಕಾರ್ಯಕ್ರಮದ ಹಿನ್ನೆಲೆ ಬೆಳಗಿನ ಜಾವ ಮೂರು ಗಂಟೆಯಿಂದಲೇ ಭಕ್ತರು ಸರದಿ ಪಾಳೆಯ ಮೂಲಕ ದೇವಿಯ ದರ್ಶನ ಪಡೆದುಕೊಂಡು ದೇವಿಯ ಉಡಿ ತುಂಬುವ ಕಾರ್ಯದಲ್ಲಿ ನಿರತರಾಗಿದ್ದರು. ಬೆಳಗಿನ ಜಾವದಿಂದ ರಾತ್ರಿಯವರೆಗೆ ಸಾಲುಗಟ್ಟಲೆ ಸರದಿ ನಿಂತಿರುವ ಮಹಿಳೆಯರು ದೇವಿಯ ದರ್ಶನ ಪಡೆದುಕೊಂಡು ಪಾವನರಾದರು. ಉಡಿ ತುಂಬುವ ಕಾರ್ಯಕ್ರಮ ಹಿನ್ನೆಲೆ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಶ್ರೀಮತಿ ವೀಣಾ ಕಾಶಪ್ಪನವರ್ ದೇವಾಲಯಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆದುಕೊಂಡರು. ಇದೇ ಸಮಯದಲ್ಲಿ ಗ್ರಾಮ ಸೇವಾ ಸಮಿತಿ ವತಿಯಿಂದ ವೀಣಾ ಕಾಶಪ್ಪನವರ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು.
ವರ್ಷಗಳ ಇತಿಹಾಸ ಇರುವಂಥ ಒಂದು ಪುರಾತನ ದೇವಾಲಯ, ಗ್ರಾಮ ದೇವತೆ ಇದಾಗಿರೋದ್ರಿಂದ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಜಾತ್ರೆಯನ್ನು ಮತ್ತೆ ಇಪ್ಪತ್ತೊಂದನೇ ಇಸ್ವಿಯಿಂದ ಶುರು ಮಾಡಿದ್ದಾರೆ. ಮೂರು ವರ್ಷಕ್ಕೆ ನಡೆಯುತ್ತಿರುವಂಥ ಒಂದು ಜಾತ್ರಾ ಮಹೋತ್ಸವ, ಮೂರು ವರ್ಷಕ್ಕೆ ಒಂದ್ಸರಿ ನಡೆಯುವಂಥ ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಕೊನೆಯ ದಿನ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು ಇವತ್ತು ಆಗಮಿಸಿ ತಾಯಿಗೆ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಾಯಿಯಲ್ಲಿ ನಾನು ಕೂಡ ಇವತ್ತು ಉಡಿ ತುಂಬಿ ಒಂದು ರಾಜ್ಯದ ಸುರಕ್ಷತೆಗೋಸ್ಕರ, ಜೊತೆಗೆ ರೈತರ ಒಂದು ಹಿತೆಗೋಸ್ಕರ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ, ಜೊತೆಗೆ ಇವತ್ತು ಎಲ್ಲ ತಾಯಂದಿರು ಉಡಿ ತುಂಬುತ್ತಿರುವಂಥ ನಿಟ್ಟಿನಲ್ಲಿ ಎಲ್ಲರಿಗೂ ಮುತ್ತೈದೆಯ ಭಾಗ್ಯವನ್ನು ನೀಡಲಿ ಆ ತಾಯಿ ಅಂತೇಳಿ ಪ್ರಾರ್ಥಿಸಿ, ಎಲ್ಲರಿಗೂ ಒಂದು ಸುರಕ್ಷಿತವಾದಂಥ ನೆಮ್ಮದಿಯ ಜೀವನ ನೀಡಲಿ ಅಂತ ಅಲ್ಲಿ ಆ ತಾಯಿಯಲ್ಲಿ ಪ್ರಾರ್ಥಿಸಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಬಾಗಲಕೋಟ್ನ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವಕ್ಕೆ ಆರ್ಥಿಕ ಆರ್ಥಿಕ ಸ್ವಾಗತವನ್ನು ಕೋರ್ತಾ ಎಲ್ಲ ಅಧ್ಯಕ್ಷರಿಗಾಗಿರ್ಬೋದು, ಕಮಿಟಿ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರಿಗೆ ಹಾಗೂ ಒಂದು ಪೂಜೆಯನ್ನು ನೆರೆಸ್ ನೆರವೇರಿಸ್ಕೊಡುತ್ತಿರುವಂಥ ಪೂಜಾರಿಗಳಿಗಾಗಿರ್ಬೋದು ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ, ಇಷ್ಟು ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಕ್ಕೋಸ್ಕರ. ಧನ್ಯವಾದಗಳು.
ವೀಣಾ ಕಾಶಪ್ಪನವರು ಸಹ ಎಲ್ಲ ಭಕ್ತರಂತೆ ಸಾಮೂಹಿಕವಾಗಿ ಪ್ರಸಾದ ಸೇವನೆ ಮಾಡಿದರು. ನಂತರ ಬಂದ ಭಕ್ತರಿಗೆ ಪ್ರಸಾದ ವಿತರಣೆ ಕಾರ್ಯದಲ್ಲಿ ತೊಡಗುವ ಮೂಲಕ ಗ್ರಾಮ ದೇವತೆಗೆ ಸೇವೆ ಸಲ್ಲಿಸಿ ಗಮನ ಸೆಳೆದರು. ಐದು ದಿನಗಳ ಕಾಲ ಬೆಳಗಿನ ಜಾವ ದೇವಿಗೆ ಪೂಜೆ ಪುರಸ್ಕಾರ, ಅಭಿಷೇಕ, ಹೋಮ ಹವನ ನಡೆಯುತ್ತಿದ್ದರೆ ಸಾಯಂಕಾಲ ಸಮಯದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಜಾನಪದ ಕಲೆ, ಕಾಮಿಡಿ ನಾಟಕ, ಕಾಮಿಡಿ ಕಿಲಾಡಿಗಳಿಂದ ಮನರಂಜನೆ ಸೇರಿದಂತೆ ಜಾನಪದ ಭಜನಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಪ್ರತಿನಿತ್ಯ ಬೆಳಗಿನ ಜಾವ ಮೂರು ಗಂಟೆಯವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ದು ವಿಶೇಷವಾಗಿ ಗಮನ ಸೆಳೆಯುವಂತಾಗಿದೆ. T V ten news, Bagalkot.